ಹಾಯ್ ಗೆಳೆಯರೇ, Anjali JK story ಚಾನೆಲ್ಗೆ ಸ್ವಾಗತ. ಯಾರೆಲ್ಲ ಹೊಸಬರಿದ್ದಿರೋ ಪ್ಲೀಸ್ ನನ್ನ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಅವಳ ಹೆಸರು ಮೃದುಲಾ. ಅವಳು ಪುಣೆಯಲ್ಲಿ ವಾಸಿಸುತ್ತಿದ್ದಾಳೆ. ಅವಳಿಗೆ ಇತ್ತೀಚೆಗಷ್ಟೇ ಮದುವೆಯಾಗಿತ್ತು. ಅವರ ಮನೆಯ ಕೆಲಸದಲ್ಲಿ ಸಹಾಯವಾಗಲಿ ಅಂತ ಕೆಲಸದವಳನ್ನು ಒಬ್ಬಳನ್ನು ನೇಮಿಸಿಕೊಂಡಿದ್ದರು. ಅವಳ ಹೆಸರು ಜ್ಯೋತಿ. ಅವಳಿಗೆ ವಯಸ್ಸು 35 ವರ್ಷಗಳಿರಬಹುದು. ನೋಡಲು ಮೈಕೈ ತುಂಬಿಕೊಂಡು ಸ್ವಲ್ಪ ದಪ್ಪಗಿದ್ದಳು. ಆಕರ್ಷಕವಾಗಿ ನೋಡೋಕೆ ಸ್ವಲ್ಪ ಶಕೀಲ ಹಾಗೆ ಕಾಣಿಸುತ್ತಿದ್ದಳು. ಮೊದಲಿಗೆ ಜ್ಯೋತಿ ಎಂದರೆ ಮೃದುಲಿಗೆ ತುಂಬಾ ಇಷ್ಟವಾಗಿತ್ತು. ಯಾಕೆಂದರೆ ಅವಳು ಬಂದ ಮೇಲೆ ಮೃದುಲಿಗೆ ಮನೆ ಕೆಲಸದಲ್ಲಿ ತುಂಬಾ ಸಹಾಯವಾಗುತ್ತಿತ್ತು. ಜ್ಯೋತಿ ಮನೆ ಕೆಲಸವನ್ನು ತುಂಬಾ ಅಚ್ಚುಕಟ್ಟಾಗಿ ಮಾಡುತ್ತಿದ್ದಳು. ಎಲ್ಲ ಸರಿಯಾಗಿ ನಡೆಯುವಾಗ ಮೃದುಲಿಗೆ ಒಂದು ತಲೆನೋವು ಆರಂಭವಾಯಿತು. ಯಾಕೆಂದರೆ ಅವಳ ಗಂಡ ಜ್ಯೋತಿಯ ಹಿಂದೆ ಬಿದ್ದಿದ್ದ. ಆದರೆ ಅವಳು ಅಷ್ಟಾಗಿ ತಲೆ ಕೆಡಿಸಿಕೊಳ್ಳಲಿಲ್ಲ. ಯಾಕೆಂದರೆ ಅವಳ ಗಂಡ ಚೆನ್ನಾಗಿರುವ ಹುಡುಗಿಯರನ್ನು ನೋಡಿದರೆ ಸ್ವಲ್ಪ ಜಾಸ್ತಿ ಅವರ ಕಡೆ ನೋಡುತ್ತಿರುತ್ತಾನೆ ಅಂತ ಆಕೆಗೆ ಮೊದಲಿನಿಂದಲೂ ಗೊತ್ತಿತ್ತು. ಆದರೆ ಅದರಿಂದ ಸಮಸ್ಯೆ ಏನೂ ಇಲ್ಲದಿದ್ದರಿಂದ ಅವಳು ಅಷ್ಟಕ್ಕೆ ಸುಮ್ಮನಾಗಿದ್ದಳು. ಮೃದುಲ ಮದುವೆಯಾದ ಹೊಸದರಲ್ಲಿ ಒಮ್ಮೆ ಅವಳ ಗಂಡನ ಸ್ನೇಹಿತರು ಅವರ ಮನೆಗೆ ಊಟಕ್ಕೆಂದು ಬಂದಿದ್ದರು. ಆ ಸಂದರ್ಭದಲ್ಲಿ ಮೃದುಳಿಗೆ ಅಡುಗೆ ಮಾಡಲು ಅಷ್ಟಾಗಿ ಗೊತ್ತಿರಲಿಲ್ಲ. ಹಾಗಾಗಿ ಯೋಚಿಸುತ್ತಿದ್ದಳು, ಕೈಗೆಟುಕಿದ ಸಮಯದಲ್ಲಿ ತಾನು ಅಡುಗೆ ಮಾಡಿಕೊಡುತ್ತೇನೆ ಅಂತ ಮುಂದೆ ಬಂದು ಎಲ್ಲವನ್ನೂ ಅಚ್ಚುಕಟ್ಟಾಗಿ ನಡೆಸಿಕೊಟ್ಟಿದ್ದಳು. ಜ್ಯೋತಿ ಇದರಿಂದ ಮೃದುಳ ಗಂಡನಿಗೆ ತುಂಬಾ ಇಷ್ಟವಾಗಿತ್ತು. ಜ್ಯೋತಿಯನ್ನು ಚೆನ್ನಾಗಿ ನೋಡಿಕೊಳ್ಳುತ್ತಿದ್ದ. ಅವನ ಮನೆ ಸ್ವಲ್ಪ ದೂರದಲ್ಲಿ ಇದ್ದುದರಿಂದ ಅವನೇ ಹೋಗಿ ಅವಳ ಮನೆಗೆ ಬಿಟ್ಟು ಬರುತ್ತಿಕೊಳ್ಳುತ್ತಿದ್ದ. ಪ್ರತಿದಿನವೂ ಅವನು ಹೋಗಿ ಜ್ಯೋತಿಯನ್ನು ತನ್ನ ಕಾರಿನಲ್ಲಿ ಅವಳ ಮನೆಗೆ ಡ್ರಾಪ್ ಮಾಡುತ್ತಿದ್ದ. ಒಂದು ದಿನ ಇದೇ ರೀತಿ ಜ್ಯೋತಿ ಮನೆಯ ಕೆಲಸ ಮುಗಿಸಿದ ಮೇಲೆ ಮೃದುಳ ಗಂಡನು ಅವಳನ್ನು ಡ್ರಾಪ್ ಮಾಡಲು ತನ್ನ ಕಾರಿನಲ್ಲಿ ಕರೆದುಕೊಂಡು ಹೋದ. ಆ ಸಮಯದಲ್ಲಿ ಮೃದು ಒಬ್ಬಳೇ ಮನೆಯಲ್ಲಿದ್ದಳು. ಡೋರ್ ಬೆಲ್ ಸದ್ದಾಗಿರುವುದರಿಂದ ಬಾಗಿಲು ತೆರೆದಳು. ಈ ಸಮಯದಲ್ಲಿ ಯಾರು ಎಂದುಕೊಂಡು ಬಾಗಿಲು ಕಿಲು ತೆರೆದಳು. ಮೃದುಲ ಅಲ್ಲಿ ಒಬ್ಬ ಎತ್ತರದ ವ್ಯಕ್ತಿ ನಿಂತಿದ್ದನು. ಅವನು ಒಳಗಡೆ ಬಂದು, ಅಮ್ಮವರೇ, ನಾನು ಜ್ಯೋತಿಯ ಗಂಡ ಎಂದು ಹೇಳಿದನು. ಹೌದಾ, ಜ್ಯೋತಿ ಆಗಲೇ ಮನೆಗೆ ಹೋಗಿ ಬಿಟ್ಟಲ್ವಾ ಎಂದು ಮೃದು ಕೇಳಿದಳು. ಸರಿ ಅಮ್ಮವರೇ ಎಂದು ಅವನು ಹೊರಟು ಹೋದನು. 2 ದಿನಗಳ ನಂತರ ಅವನು ಮತ್ತೆ ಬಂದು ಮೃದುಗೆ ಕೆಲವು ಫೋಟೋಗಳನ್ನು ತೋರಿಸಿದನು. ಆ ಫೋಟೋಗಳಲ್ಲಿ ಅವಳ ಗಂಡ ಜ್ಯೋತಿಯನ್ನು ಅಪ್ಪಿಕೊಂಡಿರುವುದು ಕಂಡುಬಂದಿತು. ಆ ಫೋಟೋ ನೋಡಿ ಮೃದುಳಿಗೆ ಶಾಕ್ ಆಯಿತು. ನಿಮ್ಮ ಗಂಡ ಮತ್ತು ನನ್ನ ಹೆಂಡತಿ ಎರಡು ಅಕ್ರಮ ಸಂಬಂಧ ಹೊಂದಿದ್ದಾರೆ ಎಂದು ಅವನು ಹೇಳಿದನು. ನೀವು ಇಷ್ಟು ಸುಂದರವಾಗಿದ್ದೀರಾ, ನಿಮ್ಮನ್ನು ಬಿಟ್ಟು ಅವನು ಹೀಗೆ ಏಕೆ ಮಾಡುತ್ತಾನೆ ಎಂದು ಕೇಳಿದನು. ಅದರಂತೆ ಮೃದು ಅವನ ಕಡೆ ನೋಡಿ, ಅಂದರೆ ನಿನಗೆ ಆ ನಾನು ಸುಂದರವಾಗಿ ಕಾಣಿಸುತ್ತಿದ್ದೇನೋ ಎಂದು ಕೇಳಿದಳು. ಹೌದು, ನೀವು ತುಂಬಾ ಸುಂದರರಾಗಿದ್ದೀರಿ. ನಿಮ್ಮ ಯೌವನ ಉಕ್ಕಿ ಹರಿಯುತ್ತಿದೆ. ನಿಮ್ಮ ನಡೆ ವಯಾರ ನೋಡಿದರೆ ಯಾವರಿಗಾದರೂ ತಲೆ ಕೆಟ್ಟು ಹೋಗುತ್ತದೆ ಎಂದು ತುಂಬಾ ಉತ್ಸಾಹದಲ್ಲಿ ಹೇಳಿದನು. ಆ ಮಾತುಗಳನ್ನು ಕೇಳಿ ಮೃದುಳಗೆ ತುಂಬಾ ಕೋಪ ಬಂತು. ನನ್ನ ಜೊತೆ ಈ ರೀತಿ ಮಾತಾಡೋಕೆ ನಿನಗೆ ಎಷ್ಟು ಧೈರ್ಯ, ಇನ್ನು ಮುಂದೆ ಯಾವತ್ತೂ ಹೀಗೆ ಮಾತನಾಡಬೇಡ ಎಂದು ಗಟ್ಟಿಯಾಗಿ ಹೇಳಿದಳು. ಸರಿ ಅಮ್ಮವರೇ, ಕ್ಷಮಿಸಿ ಎಂದು ಹೇಳಿ ಹೊರಗೆ ಹೋಗಿಬಿಟ್ಟನು. ಅವನು ಹೊರಟು ಹೋದ 2 ಗಂಟೆಗಳ ನಂತರ ಮೃದುಳ ಗಂಡ ಸಂಜಯ್ ಮನೆಗೆ ಬಂದ. ಮೃದುಳ ಅವನನ್ನು ತಡೆದು, ಒಂದು ನಿಮಿಷ, ನಿಮ್ಮ ಜೊತೆ ಏನೋ ಮಾತನಾಡಬೇಕು, ನಿಮಗೂ ಜ್ಯೋತಿಗೂ ಸಂಬಂಧವಿದೆಯೇ ಎಂದು ಹೇಳಿದರು. ಅವಳ ಗಂಡ ಹೇಳ್ತಾ ಇದ್ದಾನೆ ಎಂದಳು. ಅಯ್ಯೋ, ಹಾಗೇನೂ ಇಲ್ಲ, ಇದನ್ನೆಲ್ಲ ನೀನು ನಂಬಿಕೊಳ್ಳಬೇಡ ಎಂದು ಹೇಳಿದನು ಸಂಜಯ್. ಆದರೆ ಮೃದುಳ ಅವನು ಕೇವಲ ಮಾತಿನಲ್ಲಿ ಹೇಳಿದ್ದರೆ ನಾನು ನಂಬುತ್ತಿರಲಿಲ್ಲ, ಆದರೆ ಅವನು ಫೋಟೋ ಕೂಡ ತೋರಿಸಿದ್ದಾನೆ ಎಂದು ಹೇಳಿ ಮೃದುಳ ಅಳಲು ಆರಂಭಿಸಿದಳು. ಸಂಜೆಗೆ ಹೇಗಿದ್ದರು ತಾನು ಸಿಕ್ಕಿಬಿದ್ದೇನಲ್ಲೇ ಅಂತ ಗೊತ್ತಾಯಿತು. ಹೌದು, ಇದು ಏನೋ ಎಂದು ಅವಳ ಅಳುವನ್ನು ಗಮನಿಸದೆ ರೂಮಿನೊಳಕ್ಕೆ ಹೋಗಿಬಿಟ್ಟನು. ಆ ರಾತ್ರಿ ಅವಳು ಅಳುತ್ತಲೇ ಇದ್ದಳು. ಸಂಜಯ್ ಅವಳ ಕಡೆ ಗಮನ ಕೊಡಲಿಲ್ಲ. ಮೇಲಾಗಿ ಹೀಗಿದ್ದರೂ ವಿಷಯ ಗೊತ್ತಾಗಿಬಿಟ್ಟಿದೆ, ಇನ್ಯಾಕೆ ಬೆಂದು ತನ್ನ ಕಾರ್ಯವನ್ನು ಮುಂದುವರಿಸಿದನು. ಆನಂತರ ಜ್ಯೋತಿ ಅವನ ಮನೆಯಲ್ಲಿ ಕೆಲಸ ಮಾಡುವಾಗಲೇ ತಾನು ರೂಮೇ ಮಾಡುತ್ತಿದ್ದ ತನ್ನ ಹೆಂಡತಿಯ ಮುಂದೆಯೇ ಜ್ಯೋತಿಯನ್ನು ಅಪ್ಪಿಕೊಳ್ಳುವುದು, ಅವಳ ಮುಂದೆ ಮುತ್ತುಗಳನ್ನು ನೀಡುವುದು, ಅವಳ ಮುಂದೆ ರೊಮ್ಯಾಂಟಿಕ್ ಆಗಿ ಮಾತನಾಡುವುದು ಹೀಗೆಲ್ಲ ಮಾಡುತ್ತಿದ್ದನು. ಇದನ್ನೆಲ್ಲ ಕಂಡ ಮೃದು ಹೃದಯದಲ್ಲಿ ನೋವನ್ನು ಅನುಭವಿಸಿತು. ಕೊನೆಗೆ ಒಂದು ನಿರ್ಧಾರ ಮಾಡಿ ಜ್ಯೋತಿಯ ಗಂಡನಿಗೆ ಫೋನ್ ಮಾಡಿ ತನ್ನ ಮನೆಗೆ ಹೇಳಿದಳು. ಅವನು ನೋಡುವುದಕ್ಕೆ ಕಪ್ಪಾಗಿ, ಎತ್ತರವಾಗಿ ಹಾಗೆ ಬಲವಾಗಿ ಇದ್ದನು. ದೊಡ್ಡ ದೊಡ್ಡ ಮೀಸೆಗಳ ಜೊತೆಗೆ ತುಂಬಾ ಹೊರಟಾಗಿ ಕಾಣಿಸುತ್ತಿದ್ದನು. ಅಬ್ಬ, ಇವನ ಜೊತೆ ಜ್ಯೋತಿ ಹೇಗೆ ಇದ್ದಾಳೆಯ ಅಂತ ಮನಸ್ಸಿನಲ್ಲಿ ಅಂದುಕೊಂಡಳು. ಅವನನ್ನು ಕುಳ್ಳಿರಿಸಿ, ಆ ದಿನ ನನ್ನ ಬಗ್ಗೆ ಏನೋ ಹೇಳಿದ್ದೀಯಲ್ಲ, ಅದೇನು ಈಗ ಹೇಳು ಎಂದಳು. ಅದೇನು ಇಲ್ಲ ಅಮ್ಮವರೇ, ಆ ದಿನ ನಿಮ್ಮ ಬಗ್ಗೆ ತಪ್ಪಾಗಿ ಮಾತನಾಡಿದ್ದೆ, ಅದಕ್ಕಾಗಿ ಆ ದಿನವೇ ಕ್ಷಮಿಸಿ ಎಂದು ಕೇಳಿದ್ದೇನಲ್ಲ ಎಂದನು. ಅಯ್ಯೋ, ಪರವಾಗಿಲ್ಲ ಸ್ವಾಮಿ, ನಾನು ಏನು ಅಂದುಕೊಳ್ಳಲ್ಲ, ನೀನು ಧೈರ್ಯವಾಗಿ ನಾನು ಹೇಗಿದ್ದೇನೆ ಅಂತ ಸ್ವಲ್ಪ ಡೀಟೇಲ್ ಆಗಿ ಹೇಳು ಅಂದಳು. ಏನೂ ಹೇಳೋದಿಲ್ಲ, ನೀವು ನೋಡೋದಕ್ಕೆ ರಂಬೆ ಊರ್ವಶಿ ಮೆನಕೆ ಯಾರಿಗೂ ಕಡಿಮೆ ಇಲ್ಲ. ನೀವು ನಡೆದಾಡುವಾಗ ನಿಮ್ಮ ಕೂದಲು ಹಾಗೆ ಕಣ್ಣನ್ನು ಸೆಳೆಯುವ ಸಣ್ಣ ನಡು ನೋಡುವವರ ಉಸಿರು ನಿಲ್ಲಿಸುತ್ತದೆ ಎಂದನು. ಅಂದನು. ಅವು ಸರಿ, ನನ್ನ ಮುಖ ಮತ್ತು ತುಟಿಗಳ ಬಗ್ಗೆ ಹೇಳುವುದೆಂದನು. ನಿಮ್ಮ ಕಣ್ಣುಗಳಲ್ಲಿ ನೋಡಿದರೆ ನಿಮ್ಮ ಮಾಯೆಯಲ್ಲಿ ಕಳೆದು ಹೋಗುವಂತೆ ಮಾಡುತ್ತದೆ.
ತುಟಿಗಳ ಬಗ್ಗೆ ಹೇಳಬೇಕಾದರೆ ಕೆಂಪು ತೊಂಡೆ ಹಣ್ಣಿನಂತೆ ಇವೆ ಎಂದು ಅವನ ಹೊಗಳಿಕೆಗಳನ್ನು ಕೇಳಿ ಮೃದುಲ ನಾಚಿಕೆಯಿಂದ ತಿರುಗುತ್ತಿದ್ದಳು. ಆಮೇಲೆ ಅವನಿಗೆ ಒಂದು ಮಾತನ್ನು ಹೇಳಿದಳು. ಸರಿ, ನಿನಗೆ ಒಂದು ಕೆಲಸ ಹೇಳಿದರೆ ಮಾಡ್ತೀಯಾ ಅಂತ ಕೇಳಿದಳು. ಅವನು ಸಂತೋಷದಿಂದ ಏನು ಹೇಳಿ ಚಿಟಿಕೆ ಹೊಡೆಯುವುದರಲ್ಲಿ ಮಾಡಿ ಮುಗಿಸುತ್ತೇನೆ ಅಂತ ಹೇಳಿದ್ದಾರೆ. ನಾಳೆ ನೀನು ನನಗಾಗಿ ಒಂದೆರಡು ಮೊಳಮಲ್ಲಿಗೆ ಹೂವನ್ನು ತೆಗೆದುಕೊಂಡು ನಮ್ಮ ಮನೆಗೆ ಬಾ, ಸ್ವಲ್ಪ ಕೆಲಸ ಇದೆ ಅಂದಳು. ಅವಳ ಮಾತನ್ನು ಕೇಳಿ ಅವನಿಗೆ ತುಂಬಾ ಸಂತೋಷವಾಯಿತು. ತನಗೆ ನಿರೀಕ್ಷೆ ಮಾಡದ ಯಾವುದು ಗಿಫ್ಟ್ ಸಿಗಲಿದೆ ಅಂತ ಖುಷಿಪಟ್ಟ ಅವಳನ್ನು ನಾಚಿಕೆಯಿಂದ ನೋಡುತ್ತಾ ನಿಂತಿದ್ದ. ಇದನ್ನೆಲ್ಲ ನಾಳೆ ತೋರಿಸು ಅಂತ ಅವನ ಭುಜದ ಮೇಲೆ ಒಮ್ಮೆ ಹೊಡೆದು ನಕ್ಕಳು. ಅವನು ಅವಳನ್ನು ತಿನ್ನು ಹಾಗೆ ನೋಡುತ್ತಾ ಅಲ್ಲಿಂದ ಹೊರಟು ಹೋದ. ಮರುದಿನ ಎಂದಿನಂತೆ ಜ್ಯೋತಿ ಕೆಲಸಕ್ಕೆ ಎಂದು ಅವರ ಮನೆಗೆ ಬಂದಳು. ಅವಳನ್ನು ನೋಡಿ ಸಂಜಯ್ ಎಂದಿನಂತೆ ಜ್ಯೋತಿಯನ್ನು ತಬ್ಬಿಕೊಂಡ. ಅದೇ ವೇಳೆ ಜ್ಯೋತಿಯ ಗಂಡ ತನ್ನ ಕೈಯಲ್ಲಿ ಮಲ್ಲಿಗೆ ಹೂವನ್ನು ಹಿಡಿದುಕೊಂಡು ಅವರ ಮನಕು ಬಂದಂತೆ ಹೇ ಮೃದು ಎಂದು ಮತ್ತಿನಿಂದ ಕರೆದ. ಅವನನ್ನು ನೋಡಿ ನಾಚಿ ಮೃದು ತನ್ನ ಮುಖವನ್ನು ಕೈಯಿಂದ ಮುಚ್ಚಿಕೊಂಡಳು. ಮೃದು ಸಂಜಯ್ ಮುಂದೆ ಓಡಿ ಹೋಗಿ ಅವನನ್ನು ಅಪ್ಪಿಕೊಂಡಳು. ಸಂಜಯ್ ಮತ್ತು ಜ್ಯೋತಿ ಇಬ್ಬರೂ ಇದನ್ನು ನೋಡಿ ಆಶ್ಚರ್ಯಗೊಂಡರು. ಅವರ ಮುಂದೆ ಇವರಿಬ್ಬರೂ ಮುದ್ದಾಡುತ್ತಿದ್ದರು. ಡಾರ್ಲಿಂಗ್, ಅವರು ನೋಡುತ್ತಿದ್ದಾರೆ, ಒಳಗೆ ಹೋಗೋಣ ಬಾ ಮೃದು ಹೇಳಿದಳು. ಸರಿ ಬೇಬಿ, ಒಳಗೆ ಹೋಗೋಣ ಎಂದು ಮತ್ತಿನಿಂದ ಅವನು ಹೇಳಿದನು. ಇಬ್ಬರೂ ಒಬ್ಬರ ಕಣ್ಣಲ್ಲಿ ಇನ್ನೊಬ್ಬರನ್ನು ನೋಡುತ್ತಾ ಹಾಗೆ ಹೊರಟರು. ಆಗ ಏನಿಲ್ಲಿಯೇ ಎಂದು ಸಂಜಯ್ ಮತ್ತು ಜ್ಯೋತಿ ಕೂಗಿದರು. ಸಂಜಯ್, ಮೃದುಲ, ನನ್ನ ಎದುರಿಗೆ ಈ ರೀತಿ ಮಾಡುವುದಕ್ಕೆ ನಿನಗೆ ಸ್ವಲ್ಪನೂ ನಾಚಿಕೆಯಿಲ್ವಾ ಎಂದು ಕೇಳಿದ. ಅಯ್ಯೋ, ಇದರಲ್ಲಿ ನಾಚಿಕೆಯ ವಿಷಯವೇನು ಬಂತು? ನೀವು ಮಾಡುತ್ತಿರುವುದನ್ನೇ ನಾವು ಕೂಡ ಮಾಡುತ್ತಿದ್ದೇವೆ ಎಂದು ಮೃತದಲ್ ಸಂಜೆ ನನ್ನನ್ನು ನೋಡುತ್ತಾ ಹೇಳಿದಳು. ಸಂಜಯ್ ಅದನ್ನು ಕೇಳಿ ನಾಚಿಕೆಯಿಂದ ತಲೆ ಕೆಳಗೆ ಮಾಡಿದ. ಆಗ ಮೃದುಲ ನೋಡಿ, ಇದೆಲ್ಲ ನಿಮಗೆ ಪಾಠ ಕಲಿಸೋಕೆ ನಾವು ನಾಟಕ ಮಾಡಿದ್ದೇವೆ. ನೀವು ಮಾಡುತ್ತಿರುವುದು ತಪ್ಪು ಎಂದು ನಾವು ಅನೇಕ ಸಲ ಮಾತುಗಳಿಂದ ಹೇಳಿದರು. ನೀವು ಕೇಳಲಿಲ್ಲ, ಅದಕ್ಕಾಗಿ ನಮ್ಮ ನೋವನ್ನು ನಿಮಗೆ ತಿಳಿಸಲು ಹೀಗೆ ಮಾಡಿದ್ದೇವೆ ಎಂದಳು. ಅದನ್ನು ಕೇಳಿ ಜ್ಯೋತಿ ಹಾಗೂ ಸಂಜೀವ್ ಇಬ್ಬರೂ ಕ್ಷಮೆ ಕೇಳಿದರು. ಆನಂತರ ಯಾವುದೇ ತಪ್ಪನ್ನು ಮಾಡದೆ ಅವರು ತಮ್ಮ ಜೀವನವನ್ನು ಸಾಗಿಸಿದರು. ಈ ಕಥೆಯ ಬಗ್ಗೆ ನಿಮ್ಮ ಅನಿಸಿಕೆ, ಅಭಿಪ್ರಾಯಗಳನ್ನು ಕಾಮೆಂಟ್ನಲ್ಲಿ ತಿಳಿಸಿ. ನಿತ್ಕ ಮಾದೆಗೂ ಕಳುಹಿಸಬಹುದು. ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ, ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.